ತಮಗೆಲ್ಲರಿಗೂ ರಾಹುಲ್ ಜಾರಕಿಹೊಳನ್ನ ಬೆಳಗಾವಿ ತಾಲೂಕಿನಿಂದ ಅವಿರೋಧ ಆಯ್ಕೆ ಮಾಡಿದ್ದಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು ಎಲ್ಲರೂ ತಾವೆಲ್ಲರಿಗೂ ಯಾಕಂದ್ರೆ ತಮ್ಮೆಲ್ಲರೂ ಆಶೀರ್ವಾದದಿಂದ ರಾಹುಲ್ ಜಾರಕಿಹೊಳಿಗೂ ಅಂತ ಬೆಳಗಾವಿ ಡಿ ಸಿ ಅವಿರೋಧ ಆಯ್ಕೆ ಆದರು ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವ ಸನ್ಮಾನ್ಯ ಸತೀಶ್ ಅವರು ಇನ್ನೊಬ್ಬರ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ಅವರ ಅವಿರೋಧ ಆಯ್ಕೆಯಾಗಿ ಇವತ್ತು ಬ್ಯಾಂಕಿಗೆ ತಮ್ಮ ಪ್ರತಿನಿಧಿಯಾಗಿ ಬಂದಿದ್ದರು ತಾವೆಲ್ಲರೂ ಬೆಳಗಾವಿ ಭಾಗದಲ್ಲಿರುವಂಥ ಯಾಕಂದ್ರೆ ತಾವೆಲ್ಲ ಪಿ ಕೆ ಪಿ ಎಸ್ ಸದಸ್ಯರಿಗೆ ಯಾಕೆ ತಮ್ಮಲ್ಲಿ ನೋಡಿರ್ಬೋದು ಯಾಕಂದ್ರೆ ಹಿಂದಿನ ಅಧ್ಯಕ್ಷರಿಗೆ ಈಗಿನ ಅಧ್ಯಕ್ಷರಿಗೆ ಬದಲಾವಣೆ ಏನೈತಿ ಅನ್ನೋದು ಇವತ್ತ ತಾವು ನೋಡಿದ್ರಿ ಈ ತರ ಯಾವತ್ತನ್ನು ಡಿ ಸಿ ಸಿ ರ್ಯಾಂಕ್ ವಿಚಾರದ ಕರೆದು ತಮ್ಮ ಸಲಹೆ ಸೂಚನೆಗಳನ್ನು ಯಾವತ್ತೂ ಕೇಳ್ತಿರಾಕಿಲ್ಲ ಯಾಕಂದ್ರೆ ಕೇಳಕ್ಕೆ ಹಿಂದಿನವ್ರಿಗೆ ಟೈಮ್ ಇರೋಕೆಲ್ಲ ಯಾಕಂದ್ರೆ ಇವತ್ತೆಲ್ಲರ ಕಡೆ ತಮ್ಮ ಅಭಿಪ್ರಾಯ ತಮ್ಮ ವಿಚಾರನ ಎಲ್ಲರೂ ಒಬ್ಬರು ಯಾಕಂದ್ರೆ ಸಲಹೆ ಕೊಟ್ಟರೆ ಯಾಕಂದ್ರೆ ಕಬ್ಬಿನ ಬಿಲ್ಲಿನ ತಾವು ಪಿ ಕೆ ಪಿ ಎಸ್ ಸೊಸೈಟಿ ಕೊಟ್ರಂದ್ರೆ ಪಿ ಕೆ ಪಿ ಸೊಸೈಟಿಗೂ ದೊಡ್ಡ ವ್ಯವಹಾರ ಆಗ್ತೈತೆ ಅಲ್ಲಾಂದ್ರೆ ಟರ್ನ್ ಓವರ್ ಜಾಸ್ತಿ ಸಿಗ್ತೈತೆ ರೈತರಿಗೆ ಅನುಕೂಲ ಆಗ್ತೈತೆ ಡಿ ಸಿ ಸಿ ಬ್ಯಾಂಕಿಗೆ ಅನುಕೂಲ ಆಗ್ತೈತೆ ನಮ್ಮ ಕಾಂಬ್ಳಿ ಅವರು ಕೆಲವೊಂದು ಎಲ್ಲ ವಿಚಾರನ ಅವರು ಹೇಳಿದ್ರು ಅವ್ರು ಯಾಕಂದ್ರೆ ಹಿಂದೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಎಂ ಡಿ ಆಗಿ ಕೆಲಸ ಮಾಡಿದ್ರು ಅವರು ಅವರು ಕೆಲವೊಂದೆಲ್ಲ ವಿಚಾರ ನೀರು ಇನ್ನೂ ಕೆಲವೊಂದು ಮರಾಠಿ ಭಾಗದಲ್ಲಿರುವಂತ ನಮ್ಮ ರೈತರು ಅವರು ಕೆಲವೊಂದೆಲ್ಲ ವಿಚಾರನೇ ಇದೆ ಇವನ್ನೆಲ್ಲ ಗಮನೀರ ನಮ್ಮ ಅಧ್ಯಕ್ಷರ ಸನ್ಮಾನ್ಯ ಅನ್ನ ಸಹಲ್ಲವರು ಎಲ್ಲರೂ ನೋಟ್ ಮಾಡ್ಕೊತಾರೆ ಅಂದ್ರೆ ಅಂದರೆ ಎಲ್ಲ ವಿಚಾರ ಭಾಳ ಗಂಭೀರವಾಗಿ ತಗೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವಂಥ ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡ್ತಾರೋ ತಾವೆಲ್ಲರೂ ಒಂದನೊಂದು ವಿನಂತಿ ಯಾಕಂದರೆ ಇದು ಮುಗಿದ ನಂತರ ಅಣ್ಣಾಸಾಬ್ ಜೊಲ್ಲೆ ಅವ್ರ ಎಲ್ಲ ವಿಚಾರ ಬ್ಯಾಂಕಿನ ಹೊಸ ಯೋಜನೆಗಳನ್ನ ತಮ್ಮ ಮುಂದೆಲ್ಲ ಇಡ್ತಾರ ಅವರು ತಾವೆಲ್ಲರೂ ಯಾಕಂದ್ರೆ ಬೆಳಗಾವಿ ತಾಲೂಕಾ ಮೂರು ಭಾಗದಲ್ಲಿ ಅಂದ್ರೆ ಡಿವೈಡ್ ಆಗಿತ್ತು ಅಂದ್ರೆ ಒಂದು ಮರಾಠ ಬ್ಯಾಟ್ ಇದೆ ಒಂದು ಕನ್ನಡ ಬ್ಯಾಟ್ ಇದೆ ಒಂದು ಎಂ ಪಿ ಮಾಡಿ ಬ್ಯಾಟ್ ಇದೆ ಅಂದ್ರೆ ಮೂರು ಬ್ಯಾಟ್ ಅಂದ್ರೆ ಹಿಂಗಾಗಿದೆ ಅದಕ್ಕೆ ತಾವೆಲ್ಲರಿಗೂ ಪಿ ಕೆ ಪಿ ಎಸ್ ಅವ್ರಿಗೆ ಒಂದು ವಿನಂತಿ ಮಾಡ್ಕೊತನು ಯಾಕಂದ್ರೆ ರಾಹುಲ್ ಜಾರಕಿಹೊಳಿ ಅವರು ಈ ಭಾಗದ ಅಂದ್ರೆ ನಿರ್ದೇಶಕರಾಗಿದ್ದಾರೆ ತಾವ ಯಾರು ಅಂದ್ರೆ ಅಂಜಿಕೆ ಭಯ ಟೆನ್ಷನ್ ಹೊಟ್ಟೆ ಮಾಡ್ಕೊಬಾರ ಏನಪ್ಪ ಜಾರಕಿಹೊಳಿ ಅವ್ರ ಹೆಂಗೆ ಅಂತೇಳಿ ಭಾಳ ನಿಮ್ಮ ರಾಹುಲ್ ಜಾರಕಿಹೊಳಿ ಭಾಳ ಸಮಾಧಾನದ ಯಾರಿಗೂ ಯಾಕೆ ಅಂತೇಳಿ ಮಾತಾಡಿದ್ರು ಅವ್ರು ಅದಕ್ಕೆ ಅರುಣ್ ಪಾಟೀಲ್ ಅವ್ರಿಗೆಲ್ಲ ಹೇಳಿದ್ರು ನಮಗೆಲ್ಲ ಹೆಚ್ಚಿನ ಹೆಚ್ಚಿನೆಲ್ಲ ಸೊಸೈಟಿಗೆ ಸಂಪರ್ಕ ಐತಿ ಮರಾಠಿ ಭಾಗಿರ್ಬೋದು ಕನ್ನಡ ಭಾಗಿರ್ಬೋದು ಎಂಕನಮಡಿ ಭಾಗಿರ್ಬೋದು ಎಲ್ಲನೂ ನೀವೆಲ್ಲ ಕುಂದ್ಕೇಸ್ ಮ್ಯಾನೇಜ್ ಮಾಡಿ ಏನೇ ಸಮಸ್ಯೆ ಬಂದರೂ ಯಾವುದೂ ಸೊಸೈಟಿ ಅವ್ರಿಗೆ ಸಣ್ಣ ಒಂದು ತ್ರಾಸ ಆಗಿರ್ಬೋದು ಯಾವ ಇದು ಮಂದಿ ಹೇಳಿದ್ರಿ ಯಾಕಂದ್ರೆ ನಮ್ಮ ಸೊಸೈಟಿಗೆ ಹದಿನೈದು ವರ್ಷ ಅಥ್ವಾ ಹತ್ತು ವರ್ಷವ್ರು ಪತ್ತು ಕೊಟ್ಟಿಲ್ಲ ತೇರು ಅದು ಯಾಕೆ ಕೊಟ್ಟಿಲ್ಲ ಅವನ್ನೆಲ್ಲ ವಿಚಾರ ಮಾಡಿ ಎಲ್ಲ ಸೊಸೈಟಿ ಅವ್ರು ತಾವೇನು ಟೆನ್ಷನು ಅಂಜಿಕೆನೇ ಇದ್ದೇನಿದ್ರು ತಲೆಯನ್ನು ತೆಗೆದು ಹಾಕಿ ಭಾಳ ಪ್ರಾಮಾಣಿಕವಾಗಿ ರಾಹುಲ್ ಜಾರಕಿಹೊಳಿ ನಿಮ್ಮ ಭಾಗದಲ್ಲಿ ಕೆಲಸ ಮಾಡ್ತಾರೋ ಎಲ್ಲ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ನಾವು ಏನು ಬೆಸ್ಟ್ ಮಾಡೋಕ್ಕಾಗ್ತೈತಿ ಬಿ ಸಿ ಸಿ ಬ್ಯಾಂಕ್ ರೈತರಿಗೆ ಸಾಲ ಇರ್ಬೋದು ಪತ್ ಇರ್ಬೋದು ಟ್ಯಾಕ್ಟ್ರ್ ಇರ್ಬೋದು ಇನ್ನೂ ಅನೇಕ ವಿಚಾರನ ಎಲ್ಲಾನು ಅನುಕೂಲ ಮಾಡ್ತೀವಿ ನಮ್ಮ ಅಧ್ಯಕ್ಷ ಎಲ್ಲ ನೇತರು ಮಾನ್ಯ ಚಂದ್ರ ಶೆಟ್ಟಿಹೋಳಿಯವರು ಭಾಳ ವಿಚಾರ ತಮ್ಮ ಮುಂದೆಲ್ಲ ಹೇಳಿದರು ಮುಂದಿನ ದಿನಮಾನದಲ್ಲಿ ಬಿ ಸಿ ಸಿ ಬ್ಯಾಂಕ್ ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳೀತೈತಿ ಯಾಕಂದ್ರೆ ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಿತೈತಿ ಅದರ ಜೊತೆಗೆ ನಿಮ್ಮ ತಾಲೂಕಿನ ಡೈರೆಕ್ಟರ್ ಆದಂಥ ಸನ್ಮಾನ್ ರಾಹುಲ್ ಜಾರಕಿಹೊಳಿ ಅವರು ಅವರೆಲ್ಲರೂ ನೋಡಿ ನಿಮ್ಮೆಲ್ಲರ ಆಶೀರ್ವಾದದ ಮತ್ತವರು ಅಪೇಕ್ಷೆ ಬ್ಯಾಂಕ್ ಡೈರೆಕ್ಟರ್ ಆದರು ಅವ್ರು ಮತ್ತು ಸ್ಟೇಟ್ಗೆ ಒಂದು ಡೈರೆಕ್ಟರ್ ಅವ್ರು ಯಾಕಂದ್ರೆ ನಿಮ್ಮ ಪ್ರತಿನಿಧಿ ಅಲ್ಲದೆ ಇಡೀ ರಾಜ್ಯಕ್ಕೂ ಮತ್ತೆ ಅವ್ರು ನನ್ನ ಅಣ್ಣ ಸಭೆಯಲ್ಲಿ ನಾವೆಲ್ಲ ಕೂಡಿ ಅವ್ರ ನಿರ್ದೇಶಕ ಅಪೆಕ್ಸ್ ಬ್ಯಾಂಕ್ ಹೇಳ್ತೇವೆ ಅಪೆಕ್ಸ್ ಬ್ಯಾಂಕ್ ಅಂದ್ರೆ ಸ್ಟೇಟ್ ಹೋಗೋರು ಅಲ್ಲಿ ಡೈರೆಕ್ಟ್ ಇರ್ತಾರ ಅಲ್ಲಿ ಅವ್ರ ಪ್ರತಿನಿಧಿ ಆಗೋದ್ರಿಂದ ಡಿ ಸಿ ಸಿ ಬ್ಯಾಂಕು ಅಪೇಕ್ಷ ಬ್ಯಾಂಕಿಗೆ ಒಂದೇ ಕೆಲಸ ಮಾಡಕ್ಕೆ ಅವರು ಒಂದು ದೊಡ್ಡ ಅವಕಾಶ ಸಿಕ್ಕೈತೆ ಅವ್ರಿಗೆ ಮುಂದೆ ಅದು ಒಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆ ತಾವೆಲ್ಲರೂ ಇವತ್ತಿನ ಸಭೆಗೆ ಬಂದು ಈ ಸಭೆಯನ್ನು ಯಶಸ್ವಿ ಮಾಡಿದ್ರಿ ಇನ್ನು ಮುಂದಿನ ಸನ್ಮಾನ್ಯ ಅನ್ನ ಎಲ್ಲಾ ವಿಚಾರ ತಮ್ಗೆ ಹೇಳ್ತಾರೆ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ಕ ಹಾಗೂ ನನ್ನ ಇಲ್ಲಿ ಕರೆಸಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಈ ಸಭೆ ಆಯೋಜಕರಿಗೆ ಗೌರ್ಮೆಂಟ್ ಎಲ್ಲರಿಗೂ ತಮಗೆ ವಂದಿಸಿ ನನ್ನ ಮಾತು ನಿರ್ அசேர அவர் மத்த நம் நீட் ஆக